Friends, welcome to my channel. ನೋಡಿ, ಇದು ನಮ್ಮ ಆಫೀಸ್ ಹತ್ರ ಇರೋ ಹಲಸಿನಕಾಯಿ ಮರ. ಇಲ್ಲೆಲ್ಲ ತುಂಬ ಮರಗಳಿದ್ದಾವೆ. ಇಲ್ಲಿ ಮೇಲ್ಗಡೆ ಎಲ್ಲ ಹಲಸಿನಕಾಯಿ ಬಿಟ್ಟಿದೆ, ಸರಿಯಾಗಿ ಕಾಣಲ್ಲ ಇದು. ಆದರೆ ತುಂಬ ಹಲಸಿನಕಾಯಿಗಳಿದ್ದಾವೆ. ಅದು ಅಷ್ಟು ಮೇಲಿಂದ ಏನಾದರೂ ಬಿದ್ದರೆ ಏನು ಗತಿ, ನೋಡ್ತಾ ಇರ್ಬೋದಲ್ಲ. ಇಲ್ಲಿ ಕಾಣ್ತಾ ಇತ್ತು ಒಂದು ಹಲಸಿನಕಾಯಿ. ಹಾಗೆ ಮಾವಿನಕಾಯಿ ಮರಗಳು, ಹೀಗೆ ಬೇರೆ ಬೇರೆ ವಿಧವಾಗಿರುವಂಥ ಹಣ್ಣಿನ ಮರಗಳಿದ್ದಾವೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಈ ಏರಿಯಾಲೆಲ್ಲ, ಬರೀ ಮರಗಳಿದ್ದಾವೆ. ನೋಡ್ತಾ ಇರ್ಬೋದು ಮಾವಿನಕಾಯಿ. ಬಟ್ ಕೋತಿಗಳೆಲ್ಲ ಕಿತ್ತು ಕಿತ್ತು ಹಾಕ್ತಾ ಇರ್ತವೆ. ಚಿಕ್ಕ ಚಿಕ್ಕ ಇನ್ನೂ ಸಣ್ಣ ಸಣ್ಣದು ಪಿಂದೆ ಅಂತಾರಲ್ವ, ಅವೇ ಇದ್ದಾವೆ. ಆದರೂ ಎಲ್ಲ ಕೆಳಗಡೆ ಬಿದ್ದಿರುತ್ತೆ. ಆಮೇಲೆ ಇದು ಮಾರನೇ ದಿನ ವೋಟಿಂಗಿಗೆ ಹೋಗಿರೋದು. ಎಷ್ಟೊಂದು ರಶ್ ಇತ್ತು. ನಮ್ಮ ಏರಿಯಾ ಜನಗಳೆಲ್ಲ ವೋಟಿಂಗಿಗೆ ಬಂದಿದ್ದರು. ತುಂಬಾ ರಶ್. ಪ್ರತಿ ಸರಿಗೂ ವೋಟಿಂಗ್ ಹೋದಾಗ ಎಷ್ಟು ಬೆಳಗ್ಗೆ ನಾವು ಆರು ಮುಕ್ಕಾಲ್ಗೆ ಹೋದರೂ ಇಷ್ಟು ರಶ್ ಇತ್ತು. ಏನು ಮಾಡೋಕ್ಕಾಗತ್ತೆ, ಎಲ್ಲರೂ ಬಿಸಿಲು ಅಂದ್ಬಿಟ್ಟು ಬೇಗ ಬಂದುಬಿಟ್ಟಿರ್ತಾರೆ.
ಹಾಯ್ ಫ್ರೆಂಡ್ಸ್, ಇವತ್ತು ಇದು ನನ್ನ ಫ್ರೆಂಡು ಒಬ್ಬರು ಒಂಥರ ರೆಡಿ ಟು ಸ್ಟಿಚ್ ಬರುತ್ತಲ್ಲ, ಅದನ್ನು ತಗೊಂಡಿದ್ರು. ಅದನ್ನು ಹೊಲಿಯೋಕ್ಕೆ ಕೊಟ್ಟಿದ್ದಾರೆ. ನಾನು ಫಸ್ಟು ಹೊಲ್ದು ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಈ ಆರ್ಮ್ ಹೋಲ್ ಇರುತ್ತಲ್ವ, ಇದು ಕಂಕಳು, ಇದನ್ನು ಮೆಷರ್ ಮಾಡಿದಾಗ ತುಂಬ ಕಡಿಮೆ ಇದೆ. ಅದು ಅಷ್ಟೇ ನೋಡು, ಈ ಕಡೆನೂ ಅಷ್ಟೇ ಸರಿಯಾಗಿ ಏನೂ ಕೊಟ್ಟೇ ಇಲ್ಲ. ಆ ಥರ ಇದ್ದಾಗ ಹೆಂಗೆ ಹಾಕ್ಕೊಳಕ್ಕಾಗುತ್ತೆ? ಈ ಬಾಡಿ ಮಾತ್ರ ಅಗ್ಲಕ್ಕೆ ಚೆನ್ನಾಗೇ ಕೊಟ್ಟಿದ್ದಾರೆ, ಇದು ಸರಿ ಹೋಗುತ್ತೆ. ಆದರೆ ಕಂಕಳು ಮಾತ್ರ ಸರಿ ಹೋಗಲ್ಲ. ಅದಕ್ಕೆ ಒಂದು ಸೇಮ್ ಕಲರು ಸಿಂಥೆಟಿಕ್ ಲೈನಿಂಗ್ ತೊಗೊಂಡು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಅವ್ರಿಗೆ ಹೇಳಲಿಲ್ಲ ನನ್ನ ಫ್ರೆಂಡ್ಗೆ. ಏನು ಸುಮ್ಮನೆ ರೆಡಿ ಟು ಸ್ಟಿಚ್ ಅಂತ ಕೊಡ್ತಾರೆ ಅಷ್ಟೇ, ಏನೂ ಸರಿಯಾಗಿ ಹೊಲ್ದಿಲ್ಲ ನೋಡಿ. ಇದೆಲ್ಲ ತೆಗಿಬೇಕಾಗತ್ತೆ. ಈ ನೆಕ್ಕೆಲ್ಲ ನಾವು ಬ್ಯಾಕ್ ನೆಕ್ ಹಿಂಗೆ ಇಡೋಕ್ಕಾಗತ್ತಾ? ಇಲ್ಲೆಲ್ಲ ಹಂಗಂಗೆ ಇದೆ ಎಡ್ಜು, ಅದನ್ನೆಲ್ಲ ತೆಗಿಬೇಕು. ಇದೆಲ್ಲ ಬಿಚ್ಚಬೇಕು. ನಾರ್ಮಲ್ ಹೊಸದು ಹೊಲಿಯೋದೇ ಈಸಿ ಇದಕ್ಕಿಂತ. ಎಲ್ಲ ತೆಗಿಬೇಕು, ಇದನ್ನೆಲ್ಲ ಎಲ್ಲ ತೆಗೆದು ಮತ್ತೆ ಹೊಲಿಬೇಕು. ಡಬಲ್ ವರ್ಕು, ಬಿಚ್ಚೋದೊಂದು, ಮತ್ತು ಅದನ್ನು ರಿಪೇರಿ ಮಾಡಿ ಕಟ್ ಮಾಡೋದು, ಬೇರೆ ಬಟ್ಟೆ ಅಟ್ಯಾಚ್ ಮಾಡೋದು, ಅದೆಲ್ಲ ಡಬಲ್ ವರ್ಕೇನೆ. ಬೇರೆದಕ್ಕಿಂತ ಇದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಆದರೆ ಜನ ಒಪ್ಕೊಳ್ಳಲ್ಲ, ಏನು ಏನು ಇರಲಿಲ್ಲ ಅಲ್ವಲ್ಲ ಅದರಲ್ಲಿ ಹೊಲಿಯೋದು ಅಂತಾರೆ. ನೋಡಿ, ಮುಂದ್ಗಡೆ ಈ ರೀತಿಯಾಗಿದೆ.
voting ಆಗಿದ ತಕ್ಷಣ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ನಾವು ಮನೇಲಿದ್ದಾಗ, ಅಯ್ಯೋ ಇಲ್ಲಿ ತುಂಬ ಸೆಕೆ, ಹಾಗೆ ಕೊಡೈಕೆನಾಲು ನೋ ನೋಡ್ಕೊಂಬರೋಣ ಅಂತ ಬುಕ್ ಮಾಡೋದಕ್ಕೆ ಅಂತ ಟ್ರೈನ್ ಟ್ರೈನ್ ಬುಕ್ ಮಾಡೋಕ್ಕೆ ಇದು ಮಾಡಿದ್ವಿ. ಆಗ ತತ್ಕಾಲಲ್ಲಿ ಟಿಕೆಟ್ಸ್ ಇದೆ ರಿಸರ್ವ್ ಇದರಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿ ಅಂತ ತೋರಿಸ್ತು. ಬುಕ್ ಮಾಡಿಬಿಟ್ಟು ನಾವು ರಾತ್ರಿ ರೈಲ್ವೆ ಸ್ಟೇಷನ್ಗೂ ಹೊರಟೋದ್ವಿ. ನೋಡಿದ್ರೆ ನಿಮ್ಮ ಟಿಕೆಟ್ ಕ್ಯಾನ್ಸಲ್ ಆಗಿದೆ ಅಂದರೆ ಆವಾಗ ಸಡನ್ನಾಗಿ ನಾವು ಒಂದು ಬಸ್ ಬುಕ್ ಮಾಡಿಕೊಂಡು ಇದಕ್ಕೆ ಹೋದ್ವಿ ಕೊಡೈಕೆನಾಲ್ಗೆ. ನಾವು ಸರ್ಪ್ರೈಸಿಂಗಾಗಿ ಬುಕ್ ಮಾಡಿದ್ರೆ ಆ ಟ್ರೈನು ನಮಗೆ ಸರ್ಪ್ರೈಸ್ ಕೊಡ್ತು. ಅಲ್ಲಿಂದ ನಾವು ಮಾರನೇ ದಿನ ಬಂದ್ವಿ. ಬರೋ ಅಷ್ಟೊತ್ತಿಗೆ ಅಲ್ಲಿ ತುಂಬ ಟ್ರಾಫಿಕ್ ಇತ್ತು, ಹತ್ತು ಮುಕ್ಕಾಲಾಗಿತ್ತು. ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿ ನೋಡಿ ಕೋಕರ್ಸ್ ವಾಕ್ ಅಂತ ಇತ್ತು, ಅಲ್ಲಿ ವಾಕ್ ಮಾಡಿದ್ವಿ. ಅದಾದಮೇಲೆ ನಾವು ಒಂದು ಪಾರ್ಕ್ ಇತ್ತು, ಪಾರ್ಕಲ್ಲಿ ನೋಡಿ ಈ ರೀತಿಯಾಗಿತ್ತು. ಎಲ್ಲ ಕಡೆನೂ ತುಂಬ ತಣ್ಣಗೆ ಒಳ್ಳೆ ನ್ಯಾಚುರಲ್ ಎ ಸಿ ಆ ಥರನೇ ಇತ್ತು. ಎಲ್ಲೂ ಬೇಕಾಗಿರಲಿಲ್ಲ ಏನು, ಎಲ್ಲೂ ಫ್ಯಾನೂ ಇರಲಿಲ್ಲ ಅಲ್ಲಿ ಹೋಟೆಲಲ್ಲಿ. ತುಂಬ ಚೆನ್ನಾಗಿತ್ತು. ಆದರೆ ತುಂಬ ಬಿಸಿಲು ಕೂಡ ಇತ್ತು. ಬಿಸಿಲಿದ್ರೂ ಕೂಡ ತಣ್ಣ ಗಾಳಿ ಬೀಸ್ತಾ ಇತ್ತು. ಎಷ್ಟು ತಂಪಾಗಿತ್ತು ಅಂದರೆ ತುಂಬ ಸಂತೋಷ ಆಯಿತು. ಆದರೆ ನಡೆದು ನಡೆದು ತುಂಬ ಸುಸ್ತು ಆಗಿತ್ತು. ಅಲ್ಲಲ್ಲಿ ತುಂಬ ರೆಸ್ಟ್ ತಗೋತಾ ಇದ್ವಿ. ಆ ಪಾರ್ಕಲ್ಲಿ ತುಂಬ ಚೆನ್ನಾಗಿತ್ತಲ್ವ, ಅಲ್ಲೇ ಒಂದಷ್ಟು ಹೊತ್ತು ಕೂತ್ಕೊಂಡ್ವಿ ನಾವು. ಕೂತ್ಕೊಂಡು ಆಮೇಲೆ ಮತ್ತೆ ಹೊರಟ್ವಿ ವಾಕ್ ಮಾಡಿಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ದೊಡ್ಡವರು ಆಟ ಆಡ್ತಾಯಿದ್ರು. ಅಷ್ಟು ಮಧ್ಯಾಹ್ನ ಆದ್ರೂ ನಾನು ಆಗಲೇ ಹೇಳ್ದಂಗೆ ಬಿಸಿಲಿತ್ತೇ ಹೊರತು ತಣ್ಣಗೆ ಗಾಳಿ ಬೀಳಿಸ್ತಾ ಇತ್ತು. ಇದು ನೋಡಿ ಒಂದು ಆಲ್ಗೆ ಎಲ್ಲ ಕಟ್ಟಿದೆ ಮರದ ಮೇಲೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಫೋಟೋ ತೆಕ್ಕೊಂಡೆ, ವಿಡಿಯೋ ತೆಕ್ಕೊಂಡಿದ್ದೀನಿ. ನೇಚರ್ ನೋಡೋದಕ್ಕೆ ಎಷ್ಟು ಕಣ್ಣಿಂದ ನೋಡಿದ್ರೂ ಸಾಕಾಗೋದಿಲ್ಲ, ಅಷ್ಟು ಸುಂದರವಾಗಿರುತ್ತೆ. ಎಲ್ಲನೂ ಸುಂದರನೇ ನೇಚರಲ್ಲಿ, ಪ್ರಕೃತಿಯಲ್ಲಿ. ನೋಡಿ ಇಲ್ಲಿ ಎಲ್ಲ ಹೂವುಗಳು ಎಷ್ಟು ಚೆನ್ನಾಗಿತ್ತು, ಆರೆಂಜ್ ಕಲರ್ದು ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಪಾರ್ಕೆಲ್ಲ ನೋಡಿಕೊಂಡು ಹೊರಗಡೆ ಬರ್ತಾ ಇದ್ದೀವಿ ನಾವೀಗ. ಇದು ಎಲ್ಲ ಎಂಡಿಂಗ್ ಒಂದು ಇದಿರುತ್ತಲ್ವ, ಎಂಟ್ರೆನ್ಸ್ದು ಮುಗಿದು ಕೊನೆ ಆಗುತ್ತಲ್ಲ ಅಲ್ಲಿ. ಇದೆಲ್ಲ ಶಾಪಿಂಗ್ ಎಲ್ಲ ತುಂಬ ಇತ್ತು. ಎಲ್ಲ ಕಡೆ ಬರೀ ಚಾಕ್ಲೇಟ್ಗಳೇ ಮತ್ತು ಸ್ವೆಟರ್ಸು. ಸ್ವೆಟರ್ಸ್ ಎಲ್ಲ ತುಂಬ ಚೀಪು, ಹಂಡ್ರೆಡ್ ರುಪೀಸು. ನಮಗೆ ಸ್ವೆಟರ್ಸ್ ಅಷ್ಟು ಬೇಕಾಗೋದಿಲ್ಲ ಅಂತ ನಾವು ತಗೊಳ್ಳಿಲ್ಲ. ಬಟ್ ನಾವು ಇದೇ ರೀತಿಯಾಗಿ ಊಟಿಗೆ ಹೋದಾಗ ಒಂದೊಂದು ಟಾಪು ಹಂಡ್ರೆಡ್ ರುಪೀಸ್ ಇತ್ತು, ಆವಾಗ ತುಂಬ ತಗೊಂಡ್ವಿ. ಇಲ್ಲಿ ಸ್ವೆಟರೇ ಹಂಡ್ರೆಡ್ ರುಪೀಸ್ ಇದೆ, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಎಲ್ಲ ಟೂರಿಸ್ಟ್ ಪ್ಲೇಸಸ್ಸು ಎಲ್ಲೂ ಏನೇ ಅಂದರೆ ಲಿಸ್ಟಲ್ಲಿ ತುಂಬ ಲಿಸ್ಟ್ ಕೊಟ್ಟಿರ್ತಾರೆ. ಆದರೆ ಒಂದು ಸ್ಪಾಟ್ಗೆ ಹೋದರೆ ಅಲ್ಲೇ ನಾಲ್ಕೈದು ಇದಿರುತ್ತಲ್ಲ ಸ್ಪಾಟ್ಗಳು, ಅದೆಲ್ಲ ಮುಗ್ದೋಗ್ಬಿಡುತ್ತೆ ಆ ಲಿಸ್ಟಲ್ಲಿರೋದು. ಇದು ನೋಡಿ ವ್ಯೂ, ಇದು ಪಲನಿ ವ್ಯೂ ಏನೋ ಹೇಳಿದ್ರು, ಅದು ತುಂಬ ಚೆನ್ನಾಗಿತ್ತು. ಮಾರನೇ ದಿನ ಹೋಗಿದ್ದು ನಾವು. ಇದ್ದಿದ್ದು ಎರಡನೇ ದಿ ಎರಡೇ ದಿನ, ಶನಿವಾರ ಮತ್ತು ಭಾನುವಾರ. ಸೋಮವಾರ ಬಂದು ಫುಲ್ಲು ಟ್ರಾಫಿಕ್ ಜಾಮ್ ಆಗುತ್ತೆ, ಮತ್ತು ಅಲ್ಲೆಲ್ಲೂ ನೀರಿಲ್ಲ, ಮಳೆ ಇಲ್ವಲ್ಲ ಅದಕ್ಕೆ ನೀರಿಲ್ಲ, ಮತ್ತು ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಬಂದುಬಿಟ್ವಿ. ಈ ಸ್ಪಾಟಿಗೆ ಬಂದಮೇಲೆ ನಾವು ಇಲ್ಲೇ ತುಂಬ ಹೊತ್ತಿದ್ವಿ, ಒಂದು ಗಂಟೆ ಒಂದೂವರೆ ಗಂಟೆ ಇರ್ಬೋದು. ಇದಾದಮೇಲೆ ಮತ್ತೆ ರೋಸ್ ಗಾರ್ಡನ್ಗೆ ಹೋಗೋದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಇದು ಡ್ಯಾಮು. ಇಲ್ಲಿಂದ ಆಮೇಲೆ ಒಂದು ಕಡೆ ವಾಟರ್ ಫಾಲ್ ಇರುತ್ತೆ ಅಂದರು, ಆ ವಾಟರ್ ಫಾಲಲ್ಲಿ ಏನೂ ನೀರಿರಲಿಲ್ಲ.
ಸೊ ಇಲ್ಲೇ ಕುತ್ಕೊಂಡಿದ್ವಿ ಡ್ಯಾಮ್ ಹತ್ರ. ಇಲ್ಲಿ ಬೋಟಿಂಗ್ ಇತ್ತು, ಸಣ್ಣ ಸಣ್ಣ ಬೋಟು. ಇಲ್ಲಿ ಮೊಲ ಮತ್ತು ಶೀಪ್ ಅಂತಂದರೆ ಕುರಿ ಸಾಗಾಣಿಕೆ ಇರುತ್ತಲ್ಲ, ಅಲ್ಲೂ ಒಂದು ಟೂರಿಸ್ಟ್ ಸ್ಪಾಟ್ ಥರ ಕರ್ಕೊಂಡೋದ್ರು. ಮೊಲಗಳೆಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸುತ್ತೆ ನೋಡಿ. ಬಟ್ ಎಲ್ಲೂ ಕುರಿ ಅಂತೂ ಇರಲಿಲ್ಲ, ಅದು ನಾಲ್ಕು ಗಂಟೆ ಮೇಲೆ ಬರುತ್ತೆ ಅಂದರು. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಆಗಾಗ ಹೊರಗಡೆ ಹೋಗ್ತಾ ಇರಿ, ಆವಾಗ ಸಂತೋಷವಾಗಿರ್ಬೋದು. ಸಂತೋಷ ಅಂತಂದರೆ ಸಂತೋಷ ಎಲ್ಲಾದರೂ ಇರುತ್ತೆ, ಆದರೆ ನಿಮಗೆ ಸಂತೋಷ ಆಗತ್ತೆ ಹೊರಗಡೆ ಹೋದಾಗ, ಟ್ರಾವೆಲ್ ಮಾಡಿದಾಗ. ನನ್ನ ಮಗಳು ನೋಡಿ ಅಲ್ಲಿ ಶೂಟಿಂಗ್ ಸ್ಪಾಟ್ ಇದು, ಅಲ್ಲಿ ಓಡ್ತಾ ಇದ್ದಾಳೆ.